ತಿಪ್ಪೂರಿಂದ ಈ ಒಂದು ವಸ್ತುನ ತಂದಿಲ್ಲ ಅಂತ ಅಂದರೆ ಹಬ್ಬನೇ ಮಾಡೋಕ್ಕಾಗೋದಿಲ್ಲ. ನೀವು ನಂಬ್ತೀರಾ ಮರ ನೆಲಕ್ಕೆ ಬಾಗುತ್ತೆ ಅಂತ ಅಂದರೆ? ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋನ ನಮ್ಮ ಮನೆ ದೇವರಾದಂತಹ ಹುಚ್ಚಮ್ಮ ತಾಯಿ ಅಂದರೆ ಲಕ್ಷ್ಮೀದೇವಿ ಅಂತಲೂ ಕೂಡ ಕರೀತಾರೆ ಈ ಒಂದು ದೇವ್ರನ್ನ. ಆ ಒಂದು ದೇವ್ರ ಹಬ್ಬನ ಹೇಗೆ ಮಾಡ್ತೀವಿ ಅನ್ನೋದನ್ನ ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಅವತ್ತಿನ ದಿನ ಏನೇನೆಲ್ಲ ಆಯಿತು, ಹೇಗಾಯಿತು, ಈ ಹಬ್ಬವನ್ನು ಎಷ್ಟು ನಿಷ್ಠೆಯಿಂದ ಮಾಡಬೇಕು, ಈ ತಾಯಿಯನ್ನು ಯಾವ ರೀತಿ ನಡೆಸ್ಕೊಬೇಕು ಅನ್ನೋದನ್ನೆಲ್ಲನೂ ಕೂಡ ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಹಾಗಾದರೆ ತಡ ಮಾಡೋದಕ್ಕೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ನಮ್ಮೂರು ದೇವತೆ ಆಗಿರುವಂತಹ ಹುಚ್ಚಮ್ಮ ತಾಯಿದು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ಯಾವ ರೀತಿ ಅಂತ ಹೇಳಿಬಿಟ್ಟು. ಇನ್ನು ಹಬ್ಬದ ದಿನದ ವೀಡಿಯೋಗಳನ್ನೆಲ್ಲ ಎಡಿಟ್ ಮಾಡಿಕೊಂಡು ವಾಯ್ಸ್ ಕೊಡೋದಕ್ಕೆ ಟೈಮ್ ಇರಲಿಲ್ಲ. ಸೊ ಇವತ್ತು ಆ ಒಂದು ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಇನ್ನು ನಾವು ಊರಿಂದ ಬಂದಿದ್ದು ಮಧ್ಯಾಹ್ನ ಆಗಿತ್ತು. ಸೊ ದೇವ್ರನ್ನ ಬೆಳಗಿನ ಜಾವನೇ ರಾಮನಾಥ್ಪುರಕ್ಕೆ ತಗೊಂಡೋಗಿ ಪುನೋಜನೆ ಮಾಡಿಕೊಂಡು ಅಲ್ಲಿ ಹೋಮ ಹವನ ಎಲ್ಲ ಮಾಡಿಕೊಂಡು ಮಕ್ಕಳ ಮೇಲೆ ಕಳಸೆ ಎಲ್ಲ ಒರೆಸ್ಕೊಂಡು ಕರ್ಕೊಂಬರ್ತಾರೆ ದೇವ್ರನ್ನ ಬರೋ ಮಾಡಿಕೊಂಡು. ಇನ್ನು ಪ್ರತಿಯೊಂದು ಊರಲ್ಲೂ ಅವ್ರವ್ರಿಗೆ ಅಂತಲೇ ಅವ್ರ ಮನೆ ದೇವ್ರುಗಳಿರುತ್ತೆ. ಸೊ ನಮಗೆ ಹುಚ್ಚಮ್ಮ ತಾಯಿ ಮನೆ ದೇವರು. ಇನ್ನು ಹುಚ್ಚಮ್ಮ ತಾಯಿ ದೇವರ ಒಕ್ಲಾಗಿರುವಂಥವ್ರ ಮನೆಯಿಂದನೇ 5 ಹೆಣ್ಮಕ್ಳುಗಳಿಗೆ ಕಳಸನ ಒರೆಸ್ಕೊಂಡು ಪೂಜೆನ ಮಾಡಿಕೊಂಡು ಕರ್ಕೊಂಬರ್ತಾರೆ. ಇನ್ನು ಬೆಳಗಿನ ಜಾವ ರಾಮನಾಥ್ಪುರಕ್ಕೆ ದೇವ್ರನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ಪ್ರತಿಯೊಂದು ಮನೆಗೂ ಕೂಡ ಒಬ್ಬೊಬ್ಬರು ಆ ದೇವ್ರ ಜೊತೆ ಹೋಗಲೇಬೇಕಾಗುತ್ತೆ. ಇನ್ನು ಬೆಳಗಿನ ಜಾವ ಬೇಗನೆ ಎದ್ದು ಮನೆಗೊಂದು ಜನ ಅಂತೆ ಹೋಗಬೇಕಾಗುತ್ತೆ ದೇವ್ರ ಜೊತೆ. ಸೊ ಇನ್ನು ಎಲ್ಲರೂ ಕೂಡ ದೇವಸ್ಥಾನದ ಹತ್ರ ಹೋಗಿ ಪೂಜೆನ ಮಾಡಿ ದೇವ್ರನ್ನ ಕರ್ಕೊಂಡು ಹೋಗಬೇಕಾಗುತ್ತೆ. ದೇವ್ರನ್ನ ಎತ್ತೋದಕ್ಕೂ ಕೂಡ ಯಾವ್ಯಾವುದೋ ಟೈಮಲ್ಲಿ ಎತ್ತೋ ಆಗಿಲ್ಲ, ಇಂಥದ್ದೇ ಟೈಮು ಅಂತ ಇರುತ್ತೆ, ಇಂಥದ್ದೇ ಗಳಿಗೆ ಅಂತ ಇರುತ್ತೆ. ಆ ಒಂದು ಟೈಮುಗಳಿಗೆ ನೋಡಿಕೊಂಡೇ ದೇವ್ರನ್ನ ಎತ್ತಬೇಕಾಗುತ್ತೆ. ಹಾಗೆಯೇ ಈ ಒಂದು ಹುಚ್ಚಮ್ಮ ತಾಯಿನ ಹಾಗೇನೆ ಸಾಧಾರಣವಾಗಿ ಕರ್ಕೊಂಡೋಗೋಕ್ಕಾಗಲ್ಲ. ಮಡ್ಲಕ್ಕಿನ ಕೊಟ್ಟು ಗುಡ್ದವ್ರನ್ನ ಕರೆಸಿ ಹಾಡೇಳಿ ಈ ಒಂದು ದೇವ್ರನ್ನ ಎತ್ತಬೇಕಾಗುತ್ತೆ. ಹಾಗೆಯೇ ಸಾಮಾನ್ಯವಾಗಿ ಎಲ್ಲರೂ ಕೂಡ ಈ ದೇವ್ರನ್ನ ಎತ್ತೋದಕ್ಕಾಗೋದಿಲ್ಲ. ನೀವು ನೋಡಿದ್ರೆ ಆಶ್ಚರ್ಯ ಪಡ್ತೀರಾ, ಒಂದು ಚೊಂಬು ಹಾಗೆಯೇ ಒಂದು ಛತ್ರಿ ಇರುವಂಥದ್ದು. ಸೊ ಈ ದೇವ್ರನ್ನ ಎತ್ತಕ್ಕಾಗಲ್ಲ ಅಂತ ಅಂದರೆ ನಿಜವಾಗ್ಲೂ ಆಶ್ಚರ್ಯ ಪಡುವಂತಹ ವಿಷಯನೇ. ಇನ್ನು ಈ ಒಂದು ತಾಯಿನ ಒಲಿಸ್ಕೊಂಡು ಕರ್ಕೊಂಡು ಹೋಗಬೇಕು ಅಂತಂದರೆ ಪೂಜಾರು ಮತ್ತು ಗುಡ್ದವರು ಹಾಗೆಯೇ ದೇವ್ರನ್ನ ಹೊರುವಂಥವ್ರು ಇರಲೇಬೇಕು. ಇವ್ರು 3 ಜನ ಮುಖ್ಯವಾಗಿ ಇದ್ದರೆ ಈ ದೇವ್ರನ್ನ ಎತ್ತೋದಕ್ಕಾಗುವಂಥದ್ದು. ಇಲ್ಲ ಅಂತ ಅಂದರೆ ನಿಜವಾಗ್ಲೂ ಎತ್ತೋದಕ್ಕಾಗೋದಿಲ್ಲ, ಆಶ್ಚರ್ಯ ಅಂತಲೇ ಹೇಳ್ಬೋದು. ಸೊ ಇವತ್ತನ್ನು ಕೂಡ ಅದೇ ಆಗಿತ್ತಂತೆ, ನಾವಿರಲಿಲ್ಲ, ಬಟ್ ಅಲ್ಲಿರೋರು ಹೇಳಿದ್ರು ಹೀಗೀಗೆಲ್ಲ ಆಯಿತು ಅಂತ. ಸೊ ಕೊನೆಗೆ ಆ ದೇವ್ರನ್ನ ತಗೊಂಡು ರಾಮನಾಥ್ಪುರಕ್ಕೆ ಹೋಗಿ ಅಲ್ಲಿ ಹೋಮ ಹವನ ಎಲ್ಲ ಮಾಡಿ ಮಕ್ಳಿಗೆಲ್ಲ ಸ್ನಾನ ಮಾಡಿಸಿ ಕಳಸ ಒರೆಸ್ಕೊಂಡು ದೇವ್ರನ್ನೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಬರಬೇಕಾಗುತ್ತೆ. ಹಾಗೆಯೇ ದೇವ್ರನ್ನ ಹೊತ್ಕೊಂಡೇ ರಾಮನಾಥಪುರದಿಂದ ಬರಬೇಕಾಗುತ್ತೆ ಊರ ತನಕನೂ ಕೂಡ. ಹಾಗೆಯೇ ಇನ್ನೊಂದು ವಿಶೇಷ ಏನಪ್ಪ ಅಂತ ಅಂದರೆ, ದೇವ್ರನ್ನ ಒಂದು ಸಲ ಕೆಳಗಡೆಯಿಂದ ಮೇಲೆ ಎತ್ತಿದ್ವಿ ಅಂತ ಅಂದರೆ ಮತ್ತೆ ಕೆಳಗಡೆ ಇಡೋ ಹಾಗಿಲ್ಲ. ಇಟ್ಟಿದ್ರೆ ಮತ್ತೆ ಹೊಲಿಸ್ಬೇಕು ಅಂದರೆ ತುಂಬಾ ಕಷ್ಟ, ಅಂದರೆ ಎತ್ತಬೇಕು ಅಂತ ಅಂದರೆ ತುಂಬಾ ಕಷ್ಟ. ಸೊ ಹಾಗಾಗಿ ಅಲ್ಲಿಂದ ಅಂದರೆ ರಾಮನಾಥಪುರದಿಂದ ಬರೋವರೆಗೂ ಕೂಡ ತಲೆ ಮೇಲೆ ಇಟ್ಕೊಂಡು ಬರಬೇಕಾಗುತ್ತೆ. ಇನ್ನು ತಾಯಿ ಹುಚ್ಚಮ್ಮ ದೇವಿ ಹಬ್ಬನ ವರ್ಷ ವರ್ಷ ಮಾಡೋದಕ್ಕಾಗೋದಿಲ್ಲ. ಯಾಕೆ ಅಂತ ಅಂದರೆ ತುಂಬಾ ಖರ್ಚು ಬರುತ್ತೆ. ಸೊ ಹಾಗಾಗಿ ಇನ್ನು ಇವಾಗ ಹಬ್ಬ ಮಾಡಿದ್ದೀವಿ ಅಂತ ಅಂದರೆ ಆ ತಾಯಿಗೆ ಮತ್ತೆ ಯಾವಾಗ ಹಬ್ಬ ಮಾಡಿಸ್ಕೋಬೇಕು ಅಂತ ಅನಿಸುತ್ತೆ, ಆವಾಗ ಯಾವುದಾದ್ರೂ ಒಂದು ರೀತಿಯಲ್ಲಿ ಪ್ರಶ್ನೆನ ಕೊಡ್ತಾರೆ. ಸೊ ಆ ಒಂದು ಟೈಮಲ್ಲಿ ಶಾಸ್ತ್ರನ ಕೇಳಿ ಯಾವ ಟೈಮಲ್ಲಿ ಹಬ್ಬನ ಮಾಡಬೇಕು ಅನ್ನೋದನ್ನು ಹೇಳ್ತಾರೆ. ಆ ಒಂದು ಟೈಮಲ್ಲಿ ಈ ಹುಚ್ಚಮ್ಮ ತಾಯಿ ಹಬ್ಬನ ಮಾಡ್ತಾರೆ. ಇನ್ನು ಈ ಹುಚ್ಚಮ್ಮ ತಾಯಿ ಹಬ್ಬನ ಮಾಡಬೇಕಾದ್ರೆ ಒಕ್ಲಿಗೆ ಇಷ್ಟು ಅಂತ ದುಡ್ಡನ್ನ ಎತ್ತಿ ಹಬ್ಬನ ಮಾಡುವಂಥದ್ದು. ಸೊ ಹಾಗಾಗಿ ಪ್ರತಿ ವರ್ಷ ಈ ಒಂದು ಹಬ್ಬನ ಮಾಡೋದಕ್ಕಾಗೋದಿಲ್ಲ, ತುಂಬ ಕಷ್ಟ ಆಗುತ್ತೆ. ಇನ್ನು ಈ ದೇವರು ನಾನಾ ರೀತಿಯಲ್ಲಿ ಅವತಾರನ ಎತ್ತಿರ್ತಾರೆ. ಅದರಲ್ಲಿ ಈ ಹುಚ್ಚಮ್ಮ ತಾಯಿನೂ ಕೂಡ ಒಬ್ಬರು. ನಾನು ಆಗಲೇ ಹೇಳಿದೆ, ಈ ತಾಯಿನ ಲಕ್ಷ್ಮೀದೇವಿ ಅಂತಲೂ ಕೂಡ ಕರೀತಾರೆ. ಇನ್ನು ಈ ಒಂದು ಹುಚ್ಚಮ್ಮ ತಾಯಿ ದೇವ್ರನ್ನ ಪೂಜೆ ಮಾಡುವಂತಹವರು ಬಾಯಿಗೆ ಬಟ್ಟೆನ ಕಟ್ಕೊಂಡು ಪೂಜೆನ ಮಾಡಬೇಕಾಗುತ್ತೆ. ಯಾರ ಹತ್ರನೂ ಮಾತಾಡೋ ಹಾಗಿಲ್ಲ, ಹಾಗೆಯೇ ಊಟನೂ ಕೂಡ ಮಾಡೋ ಹಾಗಿಲ್ಲ, ಹೊಲ್ಸು ಏನೂ ಆಗೋದಿಲ್ಲ. ಅದಲ್ಲದೆ ತುಂಬಾ ಮಡಿಯಿಂದ ಈ ಒಂದು ಹುಚ್ಚಮ್ಮ ತಾಯಿನ ಪೂಜೆನ ಮಾಡಬೇಕಾಗುತ್ತೆ. ಇದೇ ರೀತಿ ಹಿಂದಿನಿಂದನೂ ಕೂಡ ನಡ್ಸ್ಕೊಂಡ್ಬಂದಿದ್ದಾರೆ, ಇನ್ನು ಮುಂದೆನೂ ಕೂಡ ಇದೇ ರೀತಿ ನಡ್ಸ್ಕೊಂಡು ಹೋಗ್ಬೇಕಾಗುತ್ತೆ. ಯಾಕೆ ಅಂತ ಅಂದರೆ ಈ ತಾಯಿ ಅಷ್ಟು ಶ್ರೇಷ್ಠವಾಗಿರುವಂತಹ ಹುಚ್ಚಮ್ಮ ತಾಯಿ. ಇನ್ನು ಈ ದೇವ್ರನ್ನ ಹಬ್ಬದ ದಿನ ಬೆಳಗಿನ ಜಾವ 4 ಗಂಟೆಯಿಂದ 5 ಗಂಟೆ ಒಳಗಡೆ ರಾಮನಾಥಪುರಕ್ಕೆ ತಗೊಂಡೋಗಿ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರೊಳಗಡೆ ಏನಿಲ್ಲ ಅಂತ ಅಂದ್ರೂ ರಾತ್ರಿ ಒಂದು 7:30ರಿಂದ 8 ಗಂಟೆ ಹಾಗೆ ಆಗುತ್ತೆ. ಇನ್ನು ರಾಮನಾಥಪುರದಿಂದ ಬಂದು ಹಾಗೆಯೇ ಊರಲ್ಲಿರುವಂತಹ ಕೆರೆ ಹತ್ರ ಹೋಗಿ ಪೂಜೆನ ಮಾಡಿಕೊಂಡು ಮತ್ತೆ ಅಲ್ಲಿಂದ ದೇವ್ರನ್ನ ಹೊತ್ಕೊಂಡು ಬರಬೇಕಾಗುತ್ತೆ. ಇನ್ನು ಕೆರೆ ಹತ್ರ ಹುಚ್ಚಮ್ಮ ತಾಯಿನ ಪೂಜೆನ ಮುಗಿಸ್ಕೊಂಡು ಹುಚ್ಚಮ್ಮ ತಾಯಿನ ಕರ್ಕೊಂಡು ದೇವಸ್ಥಾನದ ಹತ್ರ ಬರೋ ಅಷ್ಟರೊಳಗಡೆ ಏನಿಲ್ಲ ಅಂತ ಅಂದ್ರೂ 11ರಿಂದ 12 ಗಂಟೆ ಹಾಗೆ ಆಗುತ್ತೆ. ಅದಕ್ಕಿಂತ ಕಡಿಮೆ ಬರೋದಕ್ಕಾಗೋದೇ ಇಲ್ಲ. ಅದು ಅಲ್ಲದೆ ಈ ಒಂದು ಹುಚ್ಚಮ್ಮ ತಾಯಿನ ಹೊಲಿಸ್ಕೊಂಡು ಬರಬೇಕು ಅಂತ ಅಂದರೆ ನಾರ್ಮಲ್ ಆಗಿ ಉದ್ಯೋಗದವರು ಆಗೋದೇ ಇಲ್ಲ, ಗುಡ್ದೋರು ಅಂತ ಇರ್ತಾರೆ, ಅವರನ್ನೇ ಕರೆಸ್ಬೇಕಾಗುತ್ತೆ. ಲಕ್ಷ್ಮೀದೇವಿ ಅಂದರೆ ಹುಚ್ಚಮ್ಮ ತಾಯಿನ ಹೊಲಿಸ್ಕೊಂಡು ಕರ್ಕೊಂಬರೋದಕ್ಕೆ ಗುಡ್ದೋರಿಂದನೇ ಸಾಧ್ಯ. ಸೊ ಇನ್ನು ಗುಡ್ದವರು ಅವ್ರದ್ದೇ ಆದಂತಹ ರೀತಿಯಲ್ಲಿ ಹಾಡುಗಳಿರುತ್ತೆ, ಆ ಹಾಡನ್ನ ಹೇಳ್ಕೊಂಡು ಆ ಒಂದು ಹುಚ್ಚಮ್ಮ ತಾಯಿನ ಕರ್ಕೊಂಡು ಬರ್ತಾರೆ. ಇನ್ನು ಹುಚ್ಚಮ್ಮ ತಾಯಿನ ಕೆರೆ ಹತ್ರದಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊಲಿಸ್ಕೊಂಡು ಕರ್ಕೊಂಡು ಬರಬೇಕಾದ್ರೆ ಪ್ರತಿಯೊಂದು ಮನೆಯಲ್ಲೂ ಕೂಡ ದೇವರು ಬರುವಾಗ ನೀರು ಹಾಕಿ ಆರತಿ ಮಾಡಿ ಈಡ್ಗಾಯಿ ಹೊಡೆದು ಆ ಒಂದು ತಾಯಿನ ಮುಂದೆ ಕಳಿಸ್ಕೊಡ್ತಾರೆ. ಇನ್ನು ವಿಶೇಷ ಏನು ಅಂತ ಅಂದರೆ ತಿಪ್ಪೂರಿಂದ ಒಂಬಳೆನ ತಂದು ಹಬ್ಬನ ಮಾಡಬೇಕಾಗುತ್ತೆ. ಹಿಂದೆ ಹಿಂದೆನೂ ಅಲ್ಲಿಂದನೇ ತೊಗೊಂಬಂದು ಮಾಡ್ತಿರೋವಂಥದ್ದು, ಇವಾಗ್ಲೂ ಕೂಡ ಅಲ್ಲಿಂದನೇ ತೊಗೊಬರ್ಬೇಕು. ಹಾಗೆಯೇ ದೇವ್ರ ಸತ್ಯ ಎಷ್ಟಿದೆ ಅಂತ ಅಂದರೆ, ಹೊಂಬಾಳೆನ ತರೋದಕ್ಕೆ ಅಂತ ಹೋದಾಗ ಮರನೇ ನೆಲಕ್ಕೆ ಬಾಗ್ತಾ ಇತ್ತಂತೆ, ಇದೇ ಮರದಿಂದ ತೊಗೊಂಡು ಹೋಗಬೇಕು ಅಂತ. ಇವಾಗ್ಲೂ ಕೂಡ ತಿಪ್ಪೂರಿಂದನೇ ಹೊಂಬಾಳೆನ ತೊಗೊಂಬಂದು ಹಬ್ಬನ ಮಾಡ್ತಾರೆ. ಬೇರೆ ಯಾವುದೇ ಊರಿಂದ ಹೊಂಬಾಳೆನ ತರೋ ಹಾಗಿಲ್ಲ, ಅಲ್ಲಿಂದನೇ ತೊಗೊಂಬಂದು ಹಬ್ಬನ ಮಾಡಬೇಕಾಗುತ್ತೆ. ಇದು ಈ ದೇವರ ವಿಶೇಷ.
ಈ ಒಂದು ದೇವ್ರಿಗೆ ಏನಾದರೂ ಭಿನ್ನವಾಯಿತು ಅಂತ ಅಂದರೆ ಎಲ್ಲಿ ಅಂದರೆ ಅಲ್ಲಿ ಮಾಡಿಸೋದಕ್ಕಾಗೋದಿಲ್ಲ. ಅದಕ್ಕೂ ಕೂಡ ಶಾಸ್ತ್ರನ ಕೇಳಿ ಎಲ್ಲಿ ಮಾಡಿಸ್ಬೇಕು ಅಂತ ಬರುತ್ತೆ, ಅಲ್ಲಿ ಮಾಡಿಸ್ಬೇಕಾಗುತ್ತೆ. ಹಾಗೆಯೇ ಊರ ಹೆಸರು ಮುಂದೆ ಹಳ್ಳಿ ಅಂತ ಇರಬಾರ್ದು, ಊರು ಅಂತಲೇ ಇರಬೇಕು. ಅಂಥ ಕಡೆನೇ ಹುಟ್ಟುತ್ತೆ, ಅಲ್ಲೇ ಹೋಗಿ ಈ ಒಂದು ದೇವ್ರನ್ನ ಆ ಒಂದು ಆಚಾರಿಗಳ ಕೈಯಲ್ಲೇ ಮಾಡಿಸ್ಕೋಬೇಕಾಗುತ್ತೆ. ಇನ್ನೂ ಅರ್ಥ ಆಗೋ ರೀತಿ ಹೇಳಬೇಕು ಅಂತ ಅಂದರೆ, ಈಗ ತಿಪ್ಪೂರು ಊರು ಅಂತ ಬಂದಿದೆ, ಬರ್ಗೂರು ಊರು ಅಂತ ಬಂದಿದೆ, ಯಲಗತವಳ್ಳಿ ಹಳ್ಳಿ ಅಂತ ಬಂದಿದೆ. ಹಳ್ಳಿ ಅಂತ ಬಂದಿರುವಂತಹ ಊರಲ್ಲಿ ಮಾಡಿಸೋ ಹಾಗಿಲ್ಲ, ಊರು ಅಂತ ಬಂದಿರುತ್ತಲ್ವ ಅಂಥ ಕಡೆನೇ ಈ ಒಂದು ದೇವ್ರನ್ನ ಮಾಡಿಸ್ಬೇಕಾಗುತ್ತೆ. ಇನ್ನು ಈ ದೇವ್ರ ವಿಗ್ರಹ ಮಾಡೋದು ಹೇಗೆ ಅಂತ ಅಂದರೆ, ಚಿನ್ನ ಬೆಳ್ಳಿ ತಾಮ್ರನ ಹಾಕಿ ಈ ಒಂದು ದೇವ್ರನ್ನ ಮಾಡ್ತಾರೆ. ಈ ದೇವ್ರನ್ನ ಮಾಡುವಾಗ ಸ್ನಾನ ಮಾಡಿ ಮಡಿಯಿಂದನೇ ಮಾಡಬೇಕಾಗುತ್ತೆ. ಹಾಗೆಯೇ ಈ ದೇವ್ರನ್ನ ಮಾಡೋದಕ್ಕೆ ಒಂದು ಪದ್ಧತಿ ಅಂತ ಇದೆ. ಸೊ ಅದೇ ರೀತಿ ಈ ದೇವ್ರನ್ನ ಮಾಡಬೇಕಾಗುತ್ತೆ. ಬಹಳ ನಿಷ್ಠೆಯಿಂದ ಮಾಡಬೇಕು ಮಾಡೋ ಅಂಥವ್ರನ್ನು ಕೂಡ. ಹಾಗೆಯೇ ಈ ದೇವ್ರನ್ನ ಮಾಡುವಾಗ ಒದ್ದೆ ಬಟ್ಟೆನ ಬಾಯಿಗೆ ಕಟ್ಕೊಂಡು ಮಾಡಬೇಕು. ಆ ಒದ್ದೆ ಬಟ್ಟೆ ಎಲ್ಲಿ ತನಕ ಒದ್ದೆ ಆಗಿರುತ್ತೆ ಅಷ್ಟು ಮಾತ್ರ ದೇವ್ರನ್ನ ಮಾಡಬೇಕು. ಇನ್ನು ಮಿಕ್ಕಿದ ದಿನ ಮಾರನೇ ದಿನ ಮಾಡಬೇಕಾಗುತ್ತೆ. ಒದ್ದೆ ಬಟ್ಟೆ ಆರೋವರೆಗೂ ಎಷ್ಟು ಕೆಲಸ ಮಾಡ್ತಾರೋ ಅಷ್ಟೇ ದೇವ್ರ ಕೆಲಸನ ಮಾಡಬೇಕು, ಆಮೇಲೆ ಮಾಡೋ ಹಾಗಿಲ್ಲ. ಉಳಿದಿದ್ದು ಬೇರೆ ದಿನ ಮಾಡಬೇಕಾಗುತ್ತೆ. ಈ ಒಂದು ದೇವ್ರನ್ನ 1-2 ದಿನದಲ್ಲಿ ಮಾಡೋದಕ್ಕಾಗೋದಿಲ್ಲ. ಈ ದೇವ್ರನ್ನ ಎಷ್ಟು ದಿನ ಮಾಡ್ತಾರೆ ಅಷ್ಟು ದಿನನೂ ಕೂಡ ಬಾಯಿಗೆ ಒದ್ದೆ ಬಟ್ಟೆನ ಕಟ್ಕೊಂಡೇನೆ ಮಾಡಬೇಕಾಗುತ್ತೆ. ಬಹಳ ಶ್ರೇಷ್ಠವಾದಂತಹ ದೇವರು, ಹಾಗೆಯೇ ಶಕ್ತಿಶಾಲಿನೂ ಕೂಡ ಹೌದು. ಆಚಾರಿಗಳು ದೇವ್ರನ್ನ ಮಾಡಿ ಆದಮೇಲೆ ಆ ದೇವ್ರನ್ನ ಯಾರಿಗೂ ಕೂಡ ತೋರಿಸ್ತೇನೆ ಒಂದು ಬಿಳಿ ಬಟ್ಟೆ ಅಂದರೆ ಮಡಿ ಬಟ್ಟೆಯಲ್ಲಿ ಮುಚ್ಕೊಂಡು, ಹಾಗೆಯೇ ಒಂದು ಬುಟ್ಟಿಯಲ್ಲಿ ಇಟ್ಕೊಂಡು, ಬುಟ್ಟಿ ಅಂತ ಅಂದರೆ ಬಿದ್ರಿಂದ ಬುಟ್ಟಿ ಬರುತ್ತೆ, ಆ ಒಂದು ಬುಟ್ಟಿಯಲ್ಲಿ ಯಾರಿಗೂ ಕೂಡ ತೋರಿಸ್ತೇನೆ ದೇವ್ರನ್ನ ಬಿಳಿ ಬಟ್ಟೆಯಲ್ಲಿ ಮುಚ್ಕೊಂಡು ಬುಟ್ಟಿ ಒಳಗಡೆ ಇಟ್ಕೊಂಡು ತಗೊಂಬರ್ಬೇಕಾಗುತ್ತೆ. ಹಾಗೆಯೇ ಈ ದೇವರ ಸತ್ಯಕತೆ ಒಂದಿದೆ, ನೀವು ಕೇಳಿದ್ರೆ ನಿಜವಾಗ್ಲೂ ಆಶ್ಚರ್ಯ ಪಡ್ತೀರಾ, ಹಾಗೆಯೇ ಭಯನೂ ಕೂಡ ಆಗುತ್ತೆ. ಹಾಗೆಯೇ ಹಿಂದೆ ಒಂದ್ಸಲ ದೇವ್ರು ಭಿನ್ನವಾಗಿದೆ ಅಂತ ಹೇಳ್ಬಿಟ್ಟು ದೇವ್ರನ್ನ ಮಾಡೋದಕ್ಕೆ ಅಂತ ಕೊಟ್ಟಾಗ ದೇವ್ರನ್ನ ಮಾಡುವಂಥವ್ರು ಚಿನ್ನದ ಮೇಲೆ ಆಸೆ ಪಟ್ಟು ಚಿನ್ನನ ತಗೊಂಡಿದ್ರಂತೆ. ದೇವರ ಚಿನ್ನನ ತಗೊಂಡಾಗ ಅವ್ರಿಗೆ ಕಣ್ಣು ಹೋಗಿತ್ತಂತೆ, ಅಂದರೆ ಕಣ್ಣು ಕಾಣಿಸ್ತಾ ಇರ್ಲಿಲ್ವಂತೆ. ಇದರಿಂದನೇ ನನಗೆ ಈ ರೀತಿ ಆಗಿದೆ ಅಂತ ಅವ್ರಿಗೆ ಅರಿವಾದ್ಮೇಲೆ ಆ ಒಂದು ದೇವ್ರಿಗೆ ಈ ಒಂದು ದೇವ್ರನ್ನ ನಾನು ಮಾಡ್ಕೊಡ್ತೀನಿ, ನನ್ನ ಕಡೆಯಿಂದ ತಪ್ಪಾಗಿದೆ ಅಂತ ತಪ್ಪು ಕಾಣಿಕೆ ಕಟ್ಟಿಟ್ಕೊಂಡ್ಮೇಲೆ ಅವ್ರಿಗೆ ಕಣ್ಣು ಕಾಣಿಸ್ತಂತೆ. ಅವರು ಹರಕೆ ಮಾಡ್ಕೊಂಡಿರೋ ರೀತಿ ದೇವ್ರನ್ನ ಅವರೇ ಮಾಡಿಕೊಟ್ರಂತೆ. ಇದು ಈ ದೇವಿಯ ಸತ್ಯಕತೆ. ಈ ರೀತಿ ಆದಮೇಲೆ ಈ ತಾಯಿಯ ಶಕ್ತಿ ಏನು ಅಂತ ಪ್ರತಿಯೊಬ್ಬರಿಗೂ ಕೂಡ ಅರ್ಥ ಆಗುತ್ತೆ. ನಂಬಿಕೆ ಅನ್ನೋದು ಇರಬೇಕು. ನಂಬಿಕೆ ಇಲ್ಲ ಅಂತ ಅಂದರೆ ಯಾವುದನ್ನು ಕೂಡ ಆಗೋದಿಲ್ಲ. ಇದಿಷ್ಟು ನಿಜವಾಗ್ಲೂ ನಡೆದಿರೋಂತಹ ಹುಚ್ಚಮ್ಮ ತಾಯಿಯ ಪವಾಡಗಳು. ಈ ದೇವರ ಇನ್ನೊಂದು ಆಶ್ಚರ್ಯ ಅಂದರೆ ಅದ್ಭುತ ಏನು ಅಂತ ಅಂದರೆ, ಆ ಒಂದು ದೇವರ ಕುಕ್ಕಿನ ತಲೆ ಮೇಲೆ ಇಟ್ಕೊಂಡಾಗ ಆ ಕುಕ್ಕೆ ಒಳಗಡೆ ಏನೋ ಓಡಾಡ್ತಾ ಇದೆ, ಅಂದರೆ ಹರಿದಾಡ್ತಾ ಇದೆ ಅನ್ನುವಂತಹ ಒಂದು ಅನುಭವ ಆಗುತ್ತೆ. ಹಾಗೇನೆ ಸೌಂಡು ಕೂಡ ಗೊತ್ತಾಗುತ್ತೆ ಆ ಒಂದು ದೇವ್ರನ್ನ ಹೊತ್ಕೊಂಡಿರುವಂಥವ್ರಿಗೆ.
ಅದು ಆ ದೇವ್ರನ್ನ ಹೊತ್ಕೊಂಡಿರೋರ್ ಪಕ್ಕ ಇರೋರ್ಗೆ ಗೊತ್ತಾಗುತ್ತಂತೆ, ಅಂದರೆ ಹೊತ್ಕೊಂಡಿರೋರ್ಗೆ ಚೆನ್ನಾಗಿ ಗೊತ್ತಾಗುತ್ತಂತೆ. ನಿಜವಾಗ್ಲೂ ಇದು ಆಶ್ಚರ್ಯ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋದಲ್ಲಿ ಮೊದಲಿಂದ ಕೊನೆಯವರೆಗೂ ಕೂಡ ಆ ಒಂದು ದೇವ್ರನ್ನ ತಲೆ ಮೇಲೆ ಹೊತ್ಕೊಂಡಿರ್ತಾರೆ, ಎಲ್ಲೂ ಕೂಡ ಇಟ್ಟಿರೋದಿಲ್ಲ. ಹೇಗೆ ಹೊತ್ಕೊಂಡ್ಬರ್ತಾರೋ ಹಾಗೇನೆ ಒಳಗಡೆ ತಗೊಂಡೋಗಿ ಗದ್ಗೆಗೆ ಏರಿಸ್ತಾರೆ. ದೇವ್ರನ್ನ ಕುಕ್ಕೆಯಿಂದ ತೆಗೆದು ಗದ್ಗೆಗೆ ಕೂರಿಸ್ತಾರೆ. ಜನರ ಸಮ್ಮುಖದಲ್ಲೇ ಗದ್ಗೆಗೆ ಕೂರಿಸೋ ಅಂಥದ್ದು. ಈ ದೇವ್ರನ್ನ ತೆಗೆದಾಗ ಅದರೊಳಗಡೆ ಏನೂ ಇರೋದಿಲ್ಲ, ಆ ದೇವ್ರ ಕಳಸ ಒಂದು ಮಾತ್ರ ಇರುತ್ತೆ. ಆದರೆ ಆ ಕುಕ್ಕೆನ ಹೊತ್ಕೊಂಡಾಗ ಅದರೊಳಗಡೆ ಏನೋ ಹರಿದಾಡ್ತಾ ಇದೆ ಅನ್ನೋ ಅಂತಹ ಒಂದು ಸುಳಿವು ಗೊತ್ತಾಗುತ್ತಂತೆ. ನಿಜವಾಗ್ಲೂ ಇದು ಆಶ್ಚರ್ಯ ಅಂತಲೇ ಹೇಳ್ಬೋದು ಅಲ್ವಾ? ದೇವರ ಒಂದು ಪವಾಡ ಅಂತಲೂ ಕೂಡ ಹೇಳ್ಬೋದು. ನಿಜವಾಗ್ಲೂ ಫ್ರೆಂಡ್ಸ್ ನಂಬೋಕ್ಕಾಗೋದಿಲ್ಲ. ಅದನ್ನು ದೇವ್ರು ಹೊತ್ತಿರ್ತಾರಲ್ಲ, ಅವ್ರನ್ನ ಕೇಳಬೇಕು ನೀವು ಯಾವ ರೀತಿ ಅಂತ. ಅವ್ರು ಹೇಳೋದನ್ನ ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ಹಾಗಾಗಿ ಈ ತಾಯಿ ಹಬ್ಬನ ಬಹಳ ಶ್ರೇಷ್ಠವಾಗಿ ಮಾಡಬೇಕಾಗುತ್ತೆ. ಹಾಗೆಯೇ ಪ್ರತಿಯೊಬ್ಬರೂ ಕೂಡ ಮಡಿಯಿಂದ ಇದ್ದು ಹಬ್ಬನ ಮಾಡಬೇಕಾಗುತ್ತೆ. ಇನ್ನು ದೇವ್ರನ್ನ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರೂ ಕೂಡ ಬಂದಿರ್ತಾರೆ, ತುಂಬ ಜನ ಸೇರಿರ್ತಾರೆ. ಕೆರೆ ಹತ್ರದಿಂದ ಬಂದು ದೇವಸ್ಥಾನನ ಕಳಸ ಹಾಗೇನೆ ದೇವರು ಮೂರು ಸುತ್ತು ಸುತ್ತಿ ಅದಾದಮೇಲೆ ಒಳಗಡೆ ಇಡಬೇಕಾಗುತ್ತೆ. ದೇವಸ್ಥಾನನ ಪ್ರದಕ್ಷಿಣೆ ಹಾಕಿದ ಮೇಲೆ ಗುಡ್ದವರು ಅಂತ ಇರ್ತಾರಲ್ವ, ಅವರು ಅವ್ರದ್ದೇ ಆದಂಥ ರೀತಿಯಲ್ಲಿ ಹಾಡನ್ನು ಹೇಳಿ ಆರತಿನ ಮಾಡ್ತಾರೆ. ಆರತಿ ಮಾಡಿದ ಮೇಲೆ ದೇವ್ರನ್ನ ಒಳಗಡೆ ತಗೊಂಡೋಗಿ ಗರ್ಭಗುಡಿಯಲ್ಲಿ ಗದ್ಗೆಗೆ ಏರಿಸ್ಬೇಕಾಗುತ್ತೆ ಈ ಒಂದು ತಾಯಿನ. ಇನ್ನೊಂದು ಏನಪ್ಪ ಅಂತಂದರೆ, ನಾನು ಮೊದಲಿಂದನೂ ಕೂಡ ಗುಡ್ದವರು ಹಾಡೇಳಿ ಆ ದೇವ್ರನ್ನ ಕರ್ಕೊಂಬರ್ತಾರೆ ಅಂತ ಹೇಳಿದೆ. ಹಾಡಿನ ಮುಖಾಂತರ ಈ ತಾಯಿನ ಬೈಕೊಂಡು ಕರ್ಕೊಂಬರ್ತಾರೆ. ಇಲ್ಲ ಅಂತಂದರೆ ಈ ತಾಯಿನ ಯಾವುದೇ ಕಾರಣಕ್ಕೂ ಒಲ್ಸೋದಕ್ಕಾಗೋದಿಲ್ಲ. ನಾವು ಇದನ್ನು ಕಣ್ಣಾರೆ ನೋಡಿರೋ ಅಂಥದ್ದು. ಗುಡ್ದವರು ಯಾವ ರೀತಿ ಹಾಡನ್ನು ಹೇಳಿ ಆರತಿನ ಎತ್ತುತ್ತಾರೆ ಅಂತ ನೀವೇನೇ ನೋಡಿ. ಈ ರೀತಿ ಆರತಿನ ಎತ್ತಿ ದೇವ್ರನ್ನ ಒಳಗಡೆ ಕರ್ಕೊಂಡೋಗಿ ಗರ್ಭಗುಡಿಯಲ್ಲಿ ಗದ್ಗೆಗೆ ಏರಿಸ್ತಾರೆ. ಇದಿಷ್ಟು ಇವತ್ತಿನ ಪೂಜೆ ಆಗಿರುತ್ತೆ. ಇನ್ನು ಮಾರನೇ ಬೆಳಗ್ಗೆ ದೇವ್ರಿಗೆ ಹಣ್ಣುಕಾಯಿ ಇರುತ್ತೆ, ಅಂದರೆ ಹಣ್ಣುಕಾಯಿ ಪೂಜೆನ ಮಾಡಿಸ್ಕೊಂಡು ಅನ್ನದಾನ ಕೂಡ ಇರುತ್ತೆ, ಅದೇ ಎಲ್ಲ ಮುಗಿಸ್ಕೊಂಡು ಹಾಗೆಯೇ ಈ ಒಂದು ದೇವರ ಹಬ್ಬಕ್ಕೆ ಅರಕಲಗೂಡು ತಾಲೂಕಿನ MLA ಆಗಿರುವಂಥವ್ರು ಕೂಡ ಆಗಮಿಸಿದ್ರು.
ಇನ್ನು ಈ ಒಂದು ಹಬ್ಬದಲ್ಲಿ ಪ್ರತಿಯೊಬ್ಬರೂ ಕೂಡ ಸಹಕರಿಸಿ ಯಾವುದೇ ರೀತಿ ತೊಂದರೆ ತಾಪತ್ರೆಗಳಾಗದೇ ರೀತಿ ಈ ಒಂದು ಹಬ್ಬನ ನಡೆಸಿದ್ರು. ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇನ್ನು ನಮಗೂ ಕೂಡ ತುಂಬಾ ಖುಷಿಯಾಯಿತು. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆಯೇ ನಮ್ಮೂರಲ್ಲಿ ನಾಟಕನ ಮಾಡ್ತಿದ್ದಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ಆ ಒಂದು ವಿಡಿಯೋನೂ ಕೂಡ ನೀವು ನೋಡಿ. ಇವತ್ತಿನ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಈ ಒಂದು ಚಾನಲ್ನ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.